Hello friends, welcome back to my channel. ಇವತ್ತು ನಾವು ranch simulator game ಆಡ್ತಿದ್ದೀವಿ. ಇದೊಂದು ಕ್ರೇಜಿ ಓಪನ್ ವರ್ಲ್ಡ್ ಗೇಮ್. ಕತೆ ಏನಪ್ಪಾ ಅಂದ್ರೆ, ನಮ್ಮ ತಾತನ ಹಳೇ ranch ಪೂರ್ತಿ ಹಾಳಾಗೋಗಿದೆ. ಅದನ್ನ ನಾವು ಮತ್ತೆ ಸ್ಕ್ರ್ಯಾಚಿಂದ ಕಟ್ಟಬೇಕು. ಖಾಲಿ ಜಾಗದಲ್ಲಿ ಮನೆ ಕಟ್ಟಬೇಕು, ಕೋಳಿ ಹಸು ಸಾಕ್ಬೇಕು. ಅಷ್ಟೇ ಅಲ್ಲ ಗುರು, ಕಾಡಲ್ಲಿ ಕರಡಿಗಳಿರುತ್ತೆ, ಹುಷಾರಾಗಿ ಹಂಟಿಂಗ್ ಮಾಡಬೇಕು. ಇದ್ ನೋಡಕ್ಕೆ ಸಿಂಪಲ್ ಫಾರ್ಮಿಂಗ್ ಗೇಮ್ ಥರ ಇದ್ರೂ ಮಜಾ ಮಾತ್ರ ನೆಕ್ಸ್ಟ್ ಲೆವೆಲ್. <laughs> ಬನ್ನಿ, ನಮ್ಮ ranch ಲೈಫ್ ಶುರು ಮಾಡೋಣ.
ಗೈಸ್, ಇಲ್ಲಿ ನೋಡಿ, ವಿಲೇಜ್ದು ಫುಲ್ ಮ್ಯಾಪ್ ಇದೆ ಇಲ್ಲಿ. ಮತ್ತೆ ಎಲ್ಲಿ ನೋಡಿದ್ರೂ ಏನೋ $50 ಕೊಟ್ರೆ ಸಾಕು, ನಮ್ಮನ್ನ ಆಕ್ಷನಿಗೆ ಕರ್ಕೊಂಡು ಹೋಗ್ತಾರಂತೆ. ಸರಿ, ಅದನ್ನ ಆಮೇಲೆ ನೋಡೋಣ ಬಿಡಿ. ಬನ್ನಿ, ಇವಾಗ ಮೊದಲು ನಮ್ಮ ರ್ಯಾಂಚ್ಗೆ ಒಂದು ನೇಮ್ ಕೊಡೋಣ. ಏನಿಡೋಣ? <laughs> ಚಂಗು ranch ಅಂತ ಇಡೋಣ.
ಓಕೆ ಗೈಸ್, ಇವಾಗ ranch ಒಳಗಡೆ ಹೋಗೋಣ. ಅಬ್ಬಬ್ಬಾ, ಏನ್ ಗುರು ಇದು, ಎಷ್ಟು ದೊಡ್ಡದಿದೆ. ನಮ್ ತಾತ ಇದನ್ನ ಫುಲ್ ಮಾಡಿಟ್ಟಿದ್ದಾರೆ. ಬನ್ನಿ, ಇಲ್ಲೇನಿದೆ ಅಂತ ನೋಡೋಣ. ಎಲ್ಲಿದೆ ಗುರು ಇದ್ರದ್ ಬಾಗ್ಲು? ಕಾಣ್ತಾನೆ ಇಲ್ಲ. ಓ, ಇಲ್ಲೇನೋ ಟೆಂಟ್ ಇದೆ, ಮೇ ಬಿ ಮಲ್ಗೋಕಿರ್ಬೇಕನ್ಸುತ್ತೆ. ಓ, ಇಲ್ಲಿದೆ ನೋಡಿ ಬಾಗ್ಲು. ಇಲ್ಲೇನೋ ಲೆಟರ್ ಕೂಡ ಇದೆ, ಓದೋಣ ಇರಿ. ನಮ್ ತಾತ ಹೇಳಿದ್ದಾರೆ, ಪೂರ್ತಿ ರ್ಯಾಂಚ್ನ ನನ್ನ ಮೊಮ್ಮಗನಿಗೆ ಕೊಟ್ಟಿದ್ದೀನಿ, ಇನ್ ಮುಂದೆ ಇದನ್ನ ನೀನೇ ನೋಡ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದಾರೆ. ಮತ್ತೆ ಇದರಲ್ಲಿ ನಮಗೋಸ್ಕರ ಸ್ವಲ್ಪ ಹೆಲ್ಪ್ ಕೂಡ ಬಿಟ್ಟಿದಾರಂತೆ. ಅದೇನಂತ ನೋಡೋಣ ಬನ್ನಿ.
ಓಕೆ, ಇವಾಗ ಕ್ವೆಸ್ಟ್ ಸ್ಟಾರ್ಟ್ ಆಯಿತು. ಟೆಂಟ್ ಹುಡುಕ್ಬೇಕು ಮತ್ತೆ ರೇಡಿಯೋ ಆನ್ ಮಾಡಬೇಕು. ಹೋಗ್ತಾ ಇಲ್ಲೇನೋ ಬ್ಲೂ ಗ್ಯಾರೇಜ್ ಇದೆ ಅನ್ಸುತ್ತೆ, ನೋಡೋಣ ಬನ್ನಿ. ಓ, ಯಾವುದೋ ಕಾರಿದೆ. ತಾತಂದೇ ಇರಬೇಕು. ಆದರೆ ಕಾರಿಗೆ ಏನೂ ಇಲ್ಲ ಅಲ್ವಾ ಗುರು, ಬರೀ ಕೈ ಕಾಲಿಲ್ದಂಗಿದೆ. <laughs> ಗೈಸ್, ಇವಾಗ ತಾತನ ಮನೆ ಹತ್ರ ಬಂದಿದ್ದೀವಿ. ಫುಲ್ ದೊಡ್ಡದಿದೆ, ಆದರೆ ಮನೆ ಮಾತ್ರ ಫುಲ್ಲು ಹಾಳಾಗಿದೆ. ಒಳಗೆ ಹೋಗೋಣ ಬನ್ನಿ. ಓ, ಸಿಕ್ತು ರೇಡಿಯೋ. ಆನ್ ಮಾಡಿ ನೋಡೋಣ. ಸಾಂಗ್ ಏನೂ ಬರ್ತಿಲ್ಲ, ಅದು ಕೆಟ್ಟೋಗಿರಬೇಕು. ಸೆಕೆಂಡ್ ಫ್ಲೋರಿಗೆ ಬಂದ್ವಿ ಗೈಸ್. ಇವಾಗ ತಾತ ಏನೋ ಬಿಟ್ಟಿದಾರಂತೆ, ನೋಡೋಣ ಏನು ಸಿಗುತ್ತೆ ಅಂತೆ.
ಓಹ್ ಗೈಸ್, ಚೆಸ್ಟ್ ಇದೆ ಇಲ್ಲಿ. ಹೆಂಗೆ ಓಪನ್ ಮಾಡೋದಿದನ್ನ? ಟ್ರೈ ಮಾಡಿ ಸಾಕಾಗೋಯ್ತು. ಅರೆ, ಹ್ಯಾಂಡ್ಸ್ ಆಪ್ಷನ್ ಚೂಸ್ ಮಾಡಬೇಕು. <laughs> ಓಹ್, ಇವಾಗ ಓಪನ್ ಆಯಿತು ನೋಡಿ. ಓಹ್, ಗನ್ ಇದೆ, ಮತ್ತೆ ಇನ್ನೊಂದು ಲೆಟರ್ ಇದೆ. ಲೆಟರಲ್ಲಿ ತಾತ ಏನ್ ಹೇಳಿದ್ದಾರೆ ಅಂದ್ರೆ, ಕಾಡಲ್ಲಿ ತುಂಬಾ ಅನಿಮಲ್ಸ್ ಇದೆ, ಸೊ ಸೇಫ್ಟಿ ಪರ್ಪಸ್ಗೆ ಕೊಟ್ಟಿದ್ದೀನಿ ಅಂತ. ಮತ್ತೆ ಅದೇ ಗ್ಯಾರೇಜಲ್ಲಿ ಕಾರ್ ನೋಡಿದ್ವಲ್ವಾ, ಅದನ್ನ ರಿಪೇರಿ ಮಾಡೋಕ್ಕೂ ಯೂಸ್ ಆಗತ್ತೆ ಅಂತ ಹೇಳಿದ್ದಾರೆ.
ಓಕೆ ಗೈಸ್, ಇವಾಗ ಕಾರ್ ರಿಪೇರಿ ಮಾಡೋ ಟೈಮ್. ಒಂದೊಂದೇ ಪಾರ್ಟ್ ಹುಡುಕ್ಬೇಕು. ಇಲ್ಲಿ ಒಂದು ಟೈರ್ ಸಿಕ್ತು, ಅಲ್ಲಿ ಇನ್ನೊಂದು ಟೈರ್ ಇದೆ, ಮತ್ತು ಅಷ್ಟು ದೂರದಲ್ಲಿ ಒಂದಿದೆ. ಬನ್ನಿ ತೊಗೊಂಡು ಬರೋಣ. ಓ, ಇದು ಟೈರ್ ಅಲ್ಲ, ಸೀಟ್ ಇದು. ಬನ್ನಿ ಫಸ್ಟ್ ಡ್ರೈವರ್ ಸೀಟ್ ಫಿಕ್ಸ್ ಮಾಡೋಣ. ಈಗ ಟೈರ್ಸ್ ಫಿಕ್ಸ್ ಮಾಡೋಣ. ಈ ಟೈರ್ ಯಾಕೆ ಹಾಕ್ತಿಲ್ಲ? ಓ, ಇಲ್ಲೇನೋ ಇದೆ. ಫ್ಯೂಯಲ್ ಟ್ಯಾಂಕ್, ತುಂಬ ಇಂಪಾರ್ಟೆಂಟ್ ಪಾರ್ಟಪ್ಪ ಇದು. ಅದು ಫಿಕ್ಸ್ ಆಯಿತು. ಗಾಯ್ಸ್, ಎಲ್ಲ ಟೈರ್ಸ್ನ ಫಿಕ್ಸ್ ಮಾಡಿಬಿಡೋಣ. ಓಕೆ, ಟೈರ್ಸ್ ಎಲ್ಲ ಆಯಿತು. ಇವಾಗ ಇನ್ನೊಂದೇನೋ ಪಾರ್ಟ್ ಇದೆ, ಬಂಪರ್. ಇದು ಹಾಗೆ ಇದೆ. ಬನ್ನಿ ನೋಡೋಣ ಎಲ್ಲಿ ಫಿಕ್ಸ್ ಆಗುತ್ತೆ ಅಂತ. ಓಕೆ, ಇದು ಸಹ ಫಿಕ್ಸ್ ಆಯಿತು. ಮತ್ತೊಂದು ಟೈರ್ ಸಿಕ್ತು, ಇದನ್ನು ಫಿಕ್ಸ್ ಮಾಡಿಬಿಡೋಣ. ಅರೆ, ಇದಕ್ಕೇನಾಯಿತು? ಹಾರ್ಕೊಂಡು ಹೋಗ್ತಿದೆ. ಬಾರಪ್ಪ ಇಲ್ಲಿ ರಾಜಾ. ಓಕೆ ಗಾಯ್ಸ್, ಫೈನಲಿ ಎಲ್ಲ ಫಿಕ್ಸ್ ಆಯಿತು. ಇವಾಗ ಗಾಡಿ ನೋಡೋಕ್ಕೆ ಒಂದು ಸ್ವಲ್ಪ ಚೆನ್ನಾಗಿ ಕಾಣ್ತಿದೆ. ಬನ್ನಿ ಸ್ವಲ್ಪ ಟೆಸ್ಟ್ ಡ್ರೈವ್ ಮಾಡೋಣ. ಎಲ್ ಪ್ರೆಸ್ ಮಾಡಿದರೆ ಲೈಟ್ ಅಂತೆ. ಓ, ಆನ್ ಆಯಿತು ಗುರು. ಗಾಡಿ ಸ್ಟಾರ್ಟ್ ಮಾಡಿ ನೋಡೋಣ. ಸೈಕಾಗಿ ಹೋಗ್ತಿದೆ. ಫುಲ್ ಡ್ರಿಫ್ಟ್ ಕಾರ್ ಥರ ಇದೆ. ಇದರಲ್ಲಿ ನಾವು ಫುಲ್ ಡ್ರಿಫ್ಟ್ ರೇಸ್ ಮಾಡ್ಬೋದು. <laughs> ಮೊದಲು ಈ UTVನ ರೆಡಿ ಮಾಡಬೇಕು, ಆದರೆ ಅದಕ್ಕೆ ಫ್ಯೂಯಲ್ ಬೇಕಲ್ಲ. ಬನ್ನಿ ಗ್ಯಾರೇಜ್ ಮೂಲೆಯಲ್ಲಿರೋ ಈ ಜೆರಿ ಕ್ಯಾನ್ ಪೇಪರನ್ನ ನೇರ ಗಾಡಿ ಹತ್ರ ಹೋಗೋಣ. ಇದನ್ನು ಹಿಂದೆ ಇಡಬೇಕಂತೆ. ನಾನೇನು ಮಾಡ್ತೀನಿ, ಡೈರೆಕ್ಟಾಗಿ ಹತ್ಕೊಂಡ್ಬಿಡ್ತೀನಿ. ಅಯ್ಯೋ <laughs> ತಡೀರಿ ತಡೀರಿ, ಕೈಯಲ್ಲಿ ಕ್ಯಾನ್ ಇಟ್ಕೊಂಡು ಡ್ರೈವ್ ಮಾಡೋಕ್ಕಾಗಲ್ಲಗಳು. ಸ್ವಲ್ಪ ಅವಸರ ಜಾಸ್ತಿ ಆಯ್ತು ನನಗೆ. ಸರಿ, ಮತ್ತೆ ಟ್ರೈ ಮಾಡೋಣ. ಹಿಂದೆ ಬಂದು ಇದನ್ನು ಕಾರ್ಗೋ ಬೆಡ್ ಮೇಲೆ ನೀಟಾಗಿ ಕೂರಿಸ್ಬೇಕು. ಓಕೆ, ಪರ್ಫೆಕ್ಟಾಗಿ ಫಿಕ್ಸ್ ಆಯ್ತು ಇವಾಗ. ಬನ್ನಿ ಇವಾಗ ಸ್ಟೀರಿಂಗ್ ವೀಲ್ ಹಿಡಿಯೋಣ. ಗಾಡಿ ಸ್ಟಾರ್ಟ್ ಆಯಿತು. ಇವಾಗ ಹೊಸ ಕ್ವೆಸ್ಟ್ ಬಂದಿದೆ, ಗ್ಯಾಸ್ ಸ್ಟೇಷನ್ಗೆ ಹೋಗ್ಬೇಕಂತೆ. ಹೊರಡೋಣ ಬನ್ನಿ. ಒಂದು ನಿಮಿಷ ಇರಿ, ಮ್ಯಾಪ್ ಹಾಕಿ ರೂಟ್ ಚೆಕ್ ಮಾಡೋಣ. ಯಪ್, ನೇರ ಗ್ಯಾಸ್ ಸ್ಟೇಷನ್ಗೆ ಹೋಗಬೇಕು. ನಾವು ಎಲ್ಲಿದ್ದೀವಿ?
ಓ, ಇಲ್ಲಿದ್ದೀವಿ ನೋಡಿ, ರೆಡ್ ಮಾರ್ಕರ್, ಸೌತಲ್ಲಿದ್ದೀವಿ. ಸ್ವಲ್ಪ ಏರಿಯಾ ಸ್ಕ್ಯಾನ್ ಮಾಡೋಣ. ಎಲ್ಲ ಶಾಪ್ಗಳು ಮೇಲ್ಗಡೆ ನಾರ್ತಲ್ಲೇ ಇದೆ ಅನ್ಸುತ್ತೆ. ಸೊ ರೂಟ್ ಅಂತೂ ಸಿಂಪಲ್ ಆಗಿದೆ. ಮೇನ್ ರೋಡಲ್ಲಿ ಹೋಗಿ ಕಾರ್ ಶಾಪ್ ದಾಟಿದ ಮೇಲೆ ಲೆಫ್ಟ್ ತಗೋಬೇಕು. ರೂಟ್ ಗೊತ್ತಾಯ್ತಲ್ವಾ? ಟೈಮ್ ವೇಸ್ಟ್ ಮಾಡೋದು ಬೇಡ, ಹೋಗಿ ಟ್ಯಾಂಕ್ ಫುಲ್ ಮಾಡ್ಸೋಣ.
ಹೈವೇಯಲ್ಲಿ ಕ್ರೂಸಿಂಗ್ ಮಾಡ್ಕೊಂಡು ಹೋಗ್ತಿದ್ದೀವಿ. ಒಳಗಡೆ ಕಾರ್ ಶಾಪ್ ಕಾಣಿಸ್ತಿದೆಯಲ್ವಾ, ಅದನ್ನ ದಾಟಿ ಇವಾಗ ಲೆಫ್ಟ್ ಟರ್ನ್ ತಗೋಬೇಕು. ಬಂತ್ ನೋಡಿ ಗ್ಯಾಸ್ ಸ್ಟೇಷನ್. ಪಂಪ್ ಹತ್ರ ನಿಲ್ಸೋಣ. ಫಸ್ಟು ಹಿಂದೆ ಇರೋ ಜೆರಿ can ತಗೊಳ್ಬೇಕು. ಇವಾಗ ಫುಲ್ ಟ್ಯಾಂಕ್ ಮಾಡಿಸೋಣ. ಪಂಪ್ ಸೆಲೆಕ್ಟ್ ಮಾಡಿ. ಒಂದು ನಿಮಿಷ, ಮೀಟರ್ ಏರ್ತಿದೆ ನೋಡಿ. ಓಕೆ, ಟ್ಯಾಂಕ್ ಫುಲ್ ಆಯಿತು. ಹಾಗೆ ಈ ಜೆರಿ ಕ್ಯಾನ್ ಕೂಡ ತುಂಬಿಸಿಟ್ಕೊಳ್ಳೋಣ, ಸೇಫ್ಟಿಗಿರ್ಲಿ ಅಂತ. ಎಲ್ಲ ಕೆಲಸ ಮುಗೀತು. ನಾಸಲ್ ವಾಪಸ್ಸಿಟ್ಟು ಕ್ಯಾನ್ನ ಗಾಡಿ ಹಿಂದೆ ಇಡೋಣ. ನೆಕ್ಸ್ಟ್ ಆಬ್ಜೆಕ್ಟಿವ್ ಬಂದು ವಿಸಿಟ್ ಕಾರ್ ಶಾಪ್ ಅಂತೆ. ನಾವು ಬರುವಾಗ ನೋಡಿದ್ವಲ್ವಾ, ಅದೇ ರೋಡಲ್ಲಿ ವಾಪಸ್ ಹೋಗೋಣ. ಪಾರ್ಕಿಂಗ್ ಲಾಟ್ಗೆ ಬಂದ್ವಿ. ಒಳಗೆ ಹೋಗಿ ಏಜೆಂಟ್ ಹತ್ರ ಮಾತಾಡೋಣ ಬನ್ನಿ. ಹಲೋ ಮೇಡಮ್, ಕ್ವೆಸ್ಟ್ ಬಗ್ಗೆ ಕೇಳಬೇಕಿತ್ತು. ಇವರು ಬಿಲ್ಡಿಂಗ್ ಬಗ್ಗೆ ಏನೋ ಇನ್ಫಾರ್ಮೇಷನ್ ಕೊಡ್ತಿದ್ದಾರೆ. ಓ ನೈಸ್, ಬಿಲ್ಡಿಂಗ್ ಮೆನು ಅನ್ಲಾಕ್ ಆಯ್ತು ಗುರು. ಅದೇನಂತ ಚೆಕ್ ಮಾಡೋಣ ಇರಿ. ಮೆನು ಓಪನ್ ಮಾಡೋಕ್ಕೆ ಹೋದ್ರೆ ಅಯ್ಯಯ್ಯೋ, ಮಿಸ್ಟೇಕ್ ಆಗಿ ಗನ್ ತೆಗೆದ್ಬಿಟ್ಟೆ. Sorry madam, sorry sorry, shoot ಮಾಡಲ್ಲ. ಬೇಗ ಗನ್ ಒಳಗಿಡೋಣ, ಸುಮ್ಮನೆ ಪ್ರಾಬ್ಲಮ್ ಆಗೋದು ಬೇಡ. ಅಪ್ಪ, ಬಚಾವಾದ್ವಿ.
ಓಕೆ ಗಾಯ್ಸ್, ಇವಾಗ ಕಾರ್ ಡೀಲರ್ ಹತ್ರ ಹೋಗೋಣ. ಏನು ಸಿಗುತ್ತೆ ಅಂತ ನೋಡೋಣ ಬನ್ನಿ. ಮ್ಯಾನೇಜರ್ ಹತ್ರ ಮಾತಾಡೋಣ. ಇವನು ನೋಡಿದ್ರೆ ಕಂಪ್ಯೂಟರ್ ಯೂಸ್ ಮಾಡಿ ಕಾರ್ ಪರ್ಚೇಸ್ ಮಾಡಿ ಅಂತ ಹೇಳ್ತಿದ್ದಾನೆ. <laughs> ಲೇ ಮ್ಯಾನೇಜರ್, ನನಗೆ ಕಂಪ್ಯೂಟರ್ ಬೇಡಪ್ಪ, ದುಡ್ಡು ಬೇಕು, ದುಡ್ಡಿಗೆ ಕೊಟ್ಟು ಸಾಕು. ಸರಿ ಬಿಡಿ ಗೈಸ್, ಕಾರ್ಸ್ ನೋಡೋಣ. ನಮ್ಮ ಹತ್ರ ಇರೋ ಗಾಡಿ ರೇಟು $800 ಅಂತೆ. ನೆಕ್ಸ್ಟು ಇಲ್ಲೊಂದು ಪಿಕಪ್ ಗಾಡಿ ಇದೆ. ಇದರಲ್ಲಿ 3 ಹಂದಿ, ಹಸು ಮತ್ತು 2 ಮೇಕೆ ಕೂಡ ಹಿಡಿಸುತ್ತಂತೆ. ರೇಟ್ ನೋಡಿದ್ರೆ ಓ ಮೈ ಗಾಡ್, $1,600. ನೆಕ್ಸ್ಟ್ ಇದು ATV, just off roading bike ಇದು $500 ಅಂತೆ. ಇದನ್ನ ನೆಕ್ಸ್ಟ್ ಎಪಿಸೋಡಲ್ಲಿ ಪರ್ಚೇಸ್ ಮಾಡೋಣ. ಮುಂದೆ ಟ್ರಕ್ ಇದೆ ಗಾಯ್ಸ್, ಸಿಕ್ಕಾಪಟ್ಟೆ ಕೆಪಾಸಿಟಿ ಇದೆ, ಆದರೆ ರೇಟು $1,500. ನಮ್ಮ ಹತ್ರ ಇರೋದು ಬರೀ $400 ಅಷ್ಟೇ. ಗೈಸ್, ನೀವೇ ಕಾಮೆಂಟ್ ಮಾಡಿ ನೆಕ್ಸ್ಟ್ ಎಪಿಸೋಡಲ್ಲಿ ಯಾವ್ದು ಪರ್ಚೇಸ್ ಮಾಡಬೇಕಂತ. ಇವಾಗ ನಮ್ಮ ಕಾರ್ ಕಲರ್ ಚೇಂಜ್ ಮಾಡೋಣ ಬನ್ನಿ. ಯೆಲ್ಲೋ ಕಲರ್ ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಸರಿ, ಹೋಗ್ಲಿ ಬಿಡಿ. ನೆಕ್ಸ್ಟ್ ಹಾರ್ಡ್ವೇರ್ ಶಾಪಿಗೆ ಹೋಗೋಣ. farm ಬಿಲ್ಡ್ ಮಾಡೋಕೆ ಐಟಮ್ಸ್ ಬೇಕು.
ಇಲ್ಲೂ ಕೂಡ ಕಂಪ್ಯೂಟರಿಂದಾನೇ ಪರ್ಚೇಸ್ ಮಾಡಬೇಕು. ಸದ್ಯಕ್ಕೆ ಏನು ಬೇಕು ಅಂದರೆ ಒಂದು ಕ್ರೋಬಾರು, ಆ್ಯಕ್ಸು ಮತ್ತು ಚೀಪ್ ಟೇಬಲ್ ಸಾ ಪರ್ಚೇಸ್ ಮಾಡಬೇಕು. ಡನ್. ಇವಾಗ ಐಟಮ್ಸ್ ತಗೊಂಡು ವಾಪಸ್ ರ್ಯಾಂಚಿಗೆ ಹೋಗೋಣ. ಆಲ್ರೆಡಿ ಲೇಟಾಗಿದೆ. ಓಕೆ, ರ್ಯಾಂಚಿಗೆ ಬಂದ್ವಿ. ಮಲಗಿ ಬೆಳಗ್ಗೆ ಏಳೋಣ. ಗುಡ್ ಮಾರ್ನಿಂಗ್ ಗೈಸ್, ಬೆಳಗ್ಗೆ ಆಯಿತು. ಇವಾಗ ನಾವು ಜನರಲ್ ಸ್ಟೋರಿಗೆ ಹೋಗಬೇಕು. ಅಲ್ಲಿ ಅಕ್ಕ ಇದ್ದಾರೆ, ಮಾತಾಡ್ಸೋಣ. ಇಲ್ಲಿ ನಾವು ಐಟಮ್ಸ್ ಪರ್ಚೇಸ್ ಮತ್ತು ಸೇಲ್ ಮಾಡ್ಬೋದಂತೆ. ಓ, ಇಲ್ಲಿ ಎಲ್ಲ farm ಅನಿಮಲ್ಸ್ ಮತ್ತು ನೆಸೆಸರಿ ಐಟಮ್ಸ್ ಸಿಗುತ್ತೆ. ಸದ್ಯಕ್ಕೆ 2 ಚಿಕನ್ ಮತ್ತು ಎಗ್ ಬಾಸ್ಕೆಟ್ ಬೇಕು, ಪರ್ಚೇಸ್ ಮಾಡೋಣ. ಇದನ್ನು ತಗೊಂಡು ಬೇಗ ಫಾರ್ಮಿಗೆ ಹೋಗಬೇಕು. ಚಿಕನ್ farm ಮಾಡಬೇಕಲ್ವಾ? ಬನ್ನಿ ಇವಾಗ ರ್ಯಾಂಚಿಗೆ ಹೋಗಿ ಚಿಕನ್ ಕೂಪ್ ಬಿಲ್ಡ್ ಮಾಡೋಣ.
ಇವಾಗ ಐಟಮ್ಸ್ ಎಲ್ಲ ತಗೊಂಬಂದ್ವಿ. ಸದ್ಯಕ್ಕೆ ಚಿಕನ್ ಇಲ್ಲೇ ಬಿಡೋಣ, ಅದಕ್ಕೊಂದು ಕೂಪ್ ಬಿಲ್ಡ್ ಮಾಡಬೇಕು. ಓಕೆ, ಇವಾಗ ಅದಕ್ಕೆ ಫುಡ್ ಹಾಕಬೇಕು. ಇಲ್ಲಿ ಗ್ರೇನ್ಸ್ ಇದೆ, ಅದನ್ನು ಹಾಕ್ಬಿಟ್ಟು ಬರೋಣ. ಇವಾಗ ವಾಟರ್ ಬೇಕು ಅದಕ್ಕೆ. ಒಂದು ಬಕೆಟ್ ಸಿಕ್ತೋ. ಓ, ಇಲ್ಲಿ ವಾಟರ್ ಟ್ಯಾಂಕ್ ಇದೆ, ಎರಡನ್ನೂ ತಗೊಂಬರೋಣ. ಓಕೆ ಗೈಸ್, ಕಷ್ಟಪಟ್ಟು ನೀರು ಹೆಂಗೆ ಹಾಕೋದಂತ ಗೊತ್ತಾಯಿತು. ಇವಾಗ ನೀರು ಹಾಕೋಣ ಬಕೆಟ್ಗೆ. ಹಾ, ಕ್ವೆಸ್ಟ್ ಕಂಪ್ಲೀಟ್ ಆಯಿತು.
ಇವಾಗ ಕೂಪ್ ಹೆಂಗೆ ಬಿಲ್ಡ್ ಮಾಡೋದು ಅಂತ ನೋಡೋಣ. ಓಕೆ, ಇದರಲ್ಲಿ ವುಡನ್ ಫೌಂಡೇಶನ್ ಪೇಜ್ ಇದೆ, ಇದು ಹೆಂಗೆ ಮನೆ ಕಟ್ಬೋದು ಅಂತ. ನೆಕ್ಸ್ಟ್ ಪೇಜಲ್ಲಿ farm ಹೌಸ್ ಹೇಗೆ ಬಿಲ್ಡ್ ಮಾಡೋದು ಅಂತ ಇನ್ಸ್ಟ್ರಕ್ಷನ್ಸ್ ಇದೆ. ನೆಕ್ಸ್ಟ್ ಬಾರ್ನ್ ಬಿಲ್ಡ್ ಮಾಡೋದಿದೆ. ಓಕೆ, ಇಲ್ಲಿದೆ ನೋಡಿ ಚಿಕನ್ ಕೂಪ್ ಬಿಲ್ಡ್ ಮಾಡೋ ಇನ್ಸ್ಟ್ರಕ್ಷನ್ಸು. ನಮಗೆ ಸದ್ಯಕ್ಕೆ ಸ್ಮಾಲ್ ಕೂಪ್ ಬಿಲ್ಡ್ ಮಾಡಬೇಕು, ಅದರಿಂದ ದುಡ್ಡು ಬಂದಿದ್ರಲ್ಲಿ ನಾವು ಅಪ್ಗ್ರೇಡ್ ಮಾಡಬೇಕು. ಎಲ್ಲಿ ಪ್ಲೇಸ್ ಮಾಡೋಣ? ಇಲ್ಲಿ ಚೆನ್ನಾಗಿದೆ.
ಓಕೆ, ಇವಾಗ ಅದಕ್ಕೆ 15 ವುಡ್ ಪ್ಲ್ಯಾಂಕ್ಸ್ ಬೇಕು ಬಿಲ್ಡ್ ಮಾಡೋಕ್ಕೆ. ಇವಾಗ ನಾವು ಪರ್ಚೇಸ್ ಮಾಡಿದ್ವಲ್ಲ ಐಟಮ್ಸ್ನ, ಅದರಲ್ಲಿ ಚೀಪ್ ಟೇಬಲ್ಸ್ ಆಗಬೇಕು ವುಡ್ನ ಕಟ್ ಮಾಡೋಕ್ಕೆ, ಮತ್ತು ಜೆರಿ can ಬೇಕು ಫ್ಯೂಯಲ್ ಹಾಕೋಕ್ಕೆ, ಮೋಟರ್ ರನ್ ಮಾಡೋಕ್ಕೆ. ಓಕೆ, ಇಲ್ಲಿ ಪ್ಲೇಸ್ ಮಾಡೋಣ ಚೀಪ್ ಟೇಬಲ್ ಸಾನ, ಮತ್ತು ಅದಕ್ಕೆ ಫ್ಯೂಯಲ್ ಹಾಕೋಣ. ಓಕೆ, ಮೋಟರ್ ಸ್ಟಾರ್ಟ್ ಆಯಿತು. ಕಟ್ ಮಾಡಿರೋ ವುಡ್ನ ತಂದು ಪ್ಲೇಸ್ ಮಾಡಬೇಕು ಕಟ್ ಮಾಡೋಕ್ಕೆ. ಫೈನಲಿ ವುಡ್ ಪ್ಲ್ಯಾಂಕ್ ಆಗ್ತಿದೆ. ಗಾಯ್ಸ್, ಎಷ್ಟು ಸ್ಲೋ ಇದೆ ಅಲ್ವಾ? ನೋಡಿ, ಪ್ಲ್ಯಾಂಕ್ ಆಯಿತು. ಇದನ್ನು ತಗೊಂಡು ಕೂಪ್ಲಿ ಇನ್ಸರ್ಟ್ ಮಾಡಬೇಕು. ಒಂದು ಪ್ಲ್ಯಾಂಕ್ ಹಾಕಿದ್ವಿ, ಅದೇ ಥರ ಎಲ್ಲ ಪ್ಲ್ಯಾಂಕ್ ಹಾಕಬೇಕು. ಇಲ್ಲಿ ವುಡನ್ ಪ್ಲ್ಯಾಂಕ್ ಇದ್ದಾವೆ. ಓಕೆ ಗೈಸ್, ರಾತ್ರಿ ಆಯಿತು ಕಟ್ ಮಾಡ್ತಾ ಮಾಡ್ತಾ. ಫೈನಲಿ ಗೈಸ್, ಕೂಪ್ ಕಂಪ್ಲೀಟ್ ಆಯಿತು. ನೋಡಿ ಹೇಗಿದೆ ಅಂತ. ಇದ್ರಾಗಿ 5 ಚಿಕನ್ಸ್ ಹಾಕ್ಬೋದು. ಇದರಿಂದ ಎಷ್ಟು ದುಡ್ಡು ಬರುತ್ತೋ ಗೊತ್ತಿಲ್ಲ, ನೋಡ್ಬೇಕು ನಾಳೆ. ಬನ್ನಿ ಇವಾಗ ಸ್ಲೀಪ್ ಮಾಡೋಣ, ಲೇಟಾಗಿದೆ. ಹಲೋ ಗೈಸ್, ಮಾರ್ನಿಂಗ್ ಆಗಿದೆ. ಆ ಚಿಕನ್ನ ಒಳಗೆ ಹಾಕೋಣ ಕೂಪ್ ಒಳಗಡೆ. ಆದರೆ ಇನ್ನೊಂದು ಕ್ವೆಸ್ಟ್ ಸ್ಟಾರ್ಟ್ ಆಗಿದೆ. ಡಿಮಾಲಿಷ್ ತಾತನ ಮನೇನ. ಅದು ಸರಿ ಇಲ್ಲ, ರಿಪೇರಿ ಸಹ ಆಗಲ್ಲ. ನೋಡಿ ಹೆಂಗಿದೆ ಅಂತ. ಓಕೆ, ಹೊರಗಡೆಯಿಂದ ಸ್ಟಾರ್ಟ್ ಮಾಡೋಣ ಡಿಮಾಲಿಷ್ ಮಾಡೋಕ್ಕೆ. ಇವಾಗ ಟಾಪ್ ಫ್ಲೋರಲ್ಲಿ ಮುರಿತಿದ್ದೀನಿ ಮನೇನ. OMG guys, one ಶಾಟ್ಗೆ ಮುರಿದೋಯ್ತು. ಇವಾಗ ಎಲ್ಲ ಮುರಿದಿದ್ದೀನಿ. ಭಾಳ ಟೈಮ್ ಆಯಿತು ಡಿಮಾಲಿಷ್ ಮಾಡೋಕ್ಕೆ. ಇದು ಸ್ವಲ್ಪ ಕ್ಲೀನ್ ಮಾಡಿದ್ರೆ ಎಲ್ಲ ಡಿಮಾಲಿಷ್ ಆಗುತ್ತೆ. ಫೈನಲಿ ನೋಡಿ, ಎಲ್ಲ ಮುರಿದಿದ್ದೀನಿ. ಇವಾಗ ಹೆಂಗೆ ಚಿಕನ್ನ ಇಡಬೇಕು? ಒಳಗೆ ಹೋಗೋಕೆ ಆಗ್ತಿಲ್ಲ. ಓ, ಓಪನ್ ಆಯಿತು ಡೋರ್. ಓಕೆ, ಹೀಗಿಡಬೇಕು. ಕ್ಲೋಸ್ ಮಾಡಿದ್ರೆ <laughs> ಏನಿದು, ನಾನೇ ಒಳಗೆ ಹಾಕ್ಕೊಂಡೆ. ಕ್ಲೋಸ್ ಮಾಡೋಣ ಕೂಪ್ ಟಾಪ್ ಡೋರ್ನ.
ಓಕೆ ಗೈಸ್, ಈ ಎಪಿಸೋಡಲ್ಲಿ ಇಷ್ಟು ಸಾಕು. ನೆಕ್ಸ್ಟ್ ಎಪಿಸೋಡಲ್ಲಿ ಸೇಲ್ ಮಾಡೋ ಐಟಮ್ಸ್ ರೇಟ್ ಎಲ್ಲ ತಿಳ್ಕೊಳ್ಳೋಣ. ಮತ್ತಷ್ಟು ಚಿಕನ್ನ ತರೋಣ ಮತ್ತು ಚಿಕನ್ farm ನ ಎಕ್ಸ್ಪ್ಯಾಂಡ್ ಮಾಡೋಣ. ಅಷ್ಟೇ ಅಲ್ಲ, ವುಡನ್ ಕಾಂಪೌಂಡ್ ಕೂಡ ಮಾಡೋಣ. ಇದೆಲ್ಲ ನೀವು ನೋಡಬೇಕು ಅಂದರೆ ಮರೀದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತೆ ಸಿಗೋಣ, ಬಾಯ್.